ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಯಜಮಾನ್ರ ತಂಟೆಗೆ ಯಾರಾದರೂ ಬಂದರೆ ಅವ್ರ ಗ್ರಹಚಾರ ಬಿಡಿಸ್ತೀನಿ. ನನ್ನ ಸರ್ವಸ್ವ ಕಣೆ ಅವರು. ಅವ್ರ ತಂಟೆಗೆ ಯಾರಾದರೂ ಬಂದರೆ ನನ್ನ ಪ್ರಾಣನೇ ಹೋದಾಗಾಗುತ್ತೆ. ಅದಕ್ಕೆ ನಾನು ಅವಕಾಶ ಮಾಡ್ತೀನ ಅವರನ್ನ ಅಂತ ಕೈ ಮೇಲೆತ್ತಾರೆ ಗಿರಿಜಾ. ಯಾಕತ್ತೆ ಮಾತಾಡಿ ಅಂತಾಳೆ ಮೀನಾ. ಅದು ಅಂತಾರೆ ಗಿರಿಜಾ. ನಿಮಗೆ ಮಾತ್ರ ನಿಮ್ಮ ಗಂಡನ ಮೇಲೆ ಬೆಟ್ಟದಷ್ಟು ಪ್ರೀತಿ, ನನಗಿರಲ್ವಾ ನನ್ನ ಗಂಡನ ಮೇಲೆ ಪ್ರೀತಿ? ಆಗ ನಾನು ಮಾವನ್ನ ತಡೆದೆ ಅನ್ನೋದು ತಪ್ಪಾದರೆ ಈಗ ನೀವು ಹೇಳ್ತಿರೋದು ತಪ್ಪೇ. ಹೋಗಲಿ ಬಿಡಿ, ಈ ವಿಷಯಕ್ಕೆ ನಾವ್ಯಾಕೆ ಕಿತ್ತಾಡೋಣ, ಕಾಂಪ್ರಮೈಸ್ ಆಗೋಣ, ತಗೊಳ್ಳಿ ಕಜ್ಜಾಯ ತಿನ್ನಿ ಅಂತ ಕೊಡ್ತಾಳೆ ಮೀನಾ. ಸರಿ ಸರಿ, ಈಗ ಹೊತ್ತಾಯಿತು, ಹೋಗಿ ಮಲ್ಕೋ. ನಮ್ಮ ಕೇಶವಂಗೆ ಸ್ವಲ್ಪ ಮುಂಗೋಪ ಅಷ್ಟೇ, ಈಗೇನು ಮಾತಾಡಬೇಡ, ಬೆಳಗಿನ ಹೊತ್ತಿಗೆ ಸರಿ ಹೋಗುತ್ತೆ, ಹೋಗು ಮಲ್ಕೋ ಕಂದ ಅಂತಾರೆ ಗಿರಿಜಾ. ನಿಮ್ಮ ಮಗ ದೊಡ್ಡ ದುರ್ವಾಸ ಮುನಿ, ಇನ್ನೂ ಬಿಸಿ ಉಸಿರೇ ಬಿಡ್ತಿರ್ತಾನೆ, ಹೋಗಿ ಸಮಾಧಾನ ಮಾಡ್ತೀನಿ ಅಂತ ಬಿಕ್ಕಳಿಸ್ತಾಳೆ. ಆಗ ಗಿರಿಜಾ ನೀರನ್ನು ಕೊಡ್ತಾರೆ. ನೀರು ಕುಡಿದು ಮೀನಾ ರೂಮಿಗೆ ಹೋಗ್ತಾಳೆ. ಈಚೆ ವಲ್ಲಭ, ನಮ್ಮಮ್ಮ ದೊಡ್ಡ ತಪ್ಪು ಮಾಡಿದರು, ನಿನ್ನಂಥ ಕೋತಿನ ನನ್ನ ತಲೆಗೆ ಕಟ್ಟಿ ಅಂತಾನೆ. ಆಗ ಗಿರಿಜಾಗೆ ಅದು ಕೇಳಿಸುತ್ತೆ. ಇದೊಂದು ಮಾತು ಕರೆಕ್ಟಾಗಿ ಹೇಳಿದೆ ನೋಡು ಅತ್ತೆ, ನಿಜವಾಗ್ಲೂ ರಾಂಗ್ ಡಿಸಿಷನ್ನೇ ತಗೊಂಡಿದ್ದಾರೆ. ಇದರಿಂದ ಒಂದಿನನೂ ನೆಮ್ಮದಿಯಾಗಿರೋಕೆ ಆಗ್ತಿಲ್ಲ ನನಗೆ, ಎಲ್ಲ ನನ್ನ ಹಣೆ ಬರ ಅಂತಾಳೆ ಅಮೂಲ್ಯ. ನಿನ್ನ ಹಣೆ ಬರ ಚೆನ್ನಾಗಿರೋದಕ್ಕೇನೆ ಬೆಟ್ಟದಿಂದ ಪಾತಾಳಕ್ಕೆ ಬೀಳಬೇಕಾಗಿದ್ದ ನೀನು ಇವತ್ತು ನಂದಗೋಕುಲದಲ್ಲಿರೋದು ಅಂತಾನೆ ವಲ್ಲಭ. ಬೆಟ್ಟದಿಂದ ಕೆಳಗೆ ಬಿದ್ದಿದ್ರೆ ಸ್ವರ್ಗಕ್ಕಾದರೂ ಹೋಗ್ತಿದ್ದೆ, ಈ ನರ್ಕಕ್ಕೆ ಬರೋ ಕರ್ಮ ನನಗೇನಿತ್ತು ಅಂತಾಳೆ ಅಮೂಲ್ಯ. ಹೀಗೆ ಇಬ್ಬರು ಜಗಳ ಮಾಡ್ತಿರೋದನ್ನು ಕೇಳಿ, ಅಯ್ಯೋ ದೇವ್ರೇ, ಈಗ ತಾನೇ ಒಂದು ಜಗಳ ಮುಗೀತು ಅಂದರೆ ಈಗ ಇನ್ನೊಂದು ಜಗಳನ? ಇವ್ರು ಈ ಥರ ಕಿತ್ತಾಡೋದನ್ನು ನಮ್ಮ ಯಜಮಾನ್ರು ಕೇಳೋದು ಬರೋದು, ಅವರಿಗೆ ಸತ್ಯ ಗೊತ್ತಾಗೋದು, ಅಯ್ಯಯ್ಯೋ ಏನಪ್ಪ ಮಾಡೋದು ಅಂತ ಗಿರಿಜಾ ಡೋರ್ನ ಬಡಿತಾರೆ. ಆಗ ವಲ್ಲಭ ಡೋರ್ ಓಪನ್ ಮಾಡ್ತಾನೆ. ವಲ್ಲಭ ಏನು ಅಂತ ಗಿರಿಜಾ ಕೇಳುವಾಗ ಸಿಟ್ಟಿಂದ ವಲ್ಲಭ ಹೋಗ್ತಾನೆ. ಅಮ್ಮು ಏನಾಯ್ತೆ, ಯಾಕೆ ಇಬ್ಬರು ಜಗಳ ಆಡ್ತಿದ್ದೀರಾ ಅಂತಾರೆ ಗಿರಿಜಾ. ಎಲ್ಲ ನಿಮ್ಮಿಂದನೇ ಆಗಿದ್ದು ಅತ್ತೆ, ಯಾಕತ್ತೆ ಇವನ ಜೊತೆ ನನ್ನ ಮದುವೆ ಮಾಡಿದ್ರಿ? ಈ ಮದುವೆ ಬಗ್ಗೆ ನನಗೆ ಯಾವ ಎಕ್ಸ್ಪೆಕ್ಟೇಷನ್ನು ಇರಲಿಲ್ಲ, ನನ್ನ ಲೈಫ್ ಈ ಥರ ನರಕ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತಾಳೆ ಅಮೂಲ್ಯ. ಏನು ಮಾತಾಡ್ತಿದ್ದೀಯ ಅಮ್ಮು, ಅವತ್ತು ನೀನು ಇದ್ದಿದ್ದ ಪರಿಸ್ಥಿತಿಲಿ ಬೇರೆ ಏನು ಮಾಡೋಕ್ಕಾಗ್ತಿತ್ತು? ಯಾವನೋ ಜೊತೆಗೆ ಓಡೋದೋಳು ಅಂತ ಜನ ಬಾಯಿಗೆ ಬಂದ ಹಾಗೆ ಮಾತಾಡಿರೋರು, ಆಗ ನೆಮ್ಮದಿಯಾಗಿ ಬದುಕೋಕ್ಕಾಗ್ತಿತ್ತಾ ಅಂತಾರೆ ಗಿರಿಜಾ. ಈಗ ನಾನೇನು ನೆಮ್ಮದಿಯಾಗಿ ಖುಷಿಯಾಗಿದ್ದೀನ ಅತ್ತೆ, ನಿಮ್ಮ ಮಗನ ಜೊತೆ ಇದ್ಕೊಂಡು ಚಿತ್ರಹಿಂಸೆ ಅನುಭವಿಸ್ತಿದ್ದೀನಿ ಅಂತಾಳೆ ಅಮೂಲ್ಯ. ಅವತ್ತು ನೀನು ಸಾಯಕ್ಕೆ ಹೋಗಿದ್ಯಲ್ಲೇ ಅಂತಾರೆ ಗಿರಿಜಾ. ಸತ್ತರೆ ಸಾಯ್ತಿದ್ದೆ ಅತ್ತೆ, ಈ ವಲ್ಲಭನ ಜೊತೆ ಹೀಗೆ ಕಿತ್ತಾಡಿಕೊಂಡು ಅವನ ಹತ್ರ ಮಾತು ಮಾತಿಗೆ ಬೈಸ್ಕೊಳ್ಳೋ ಬದಲು ಒಂದೇ ಸಲ ಸತ್ತೋಗಿದ್ರೆ ಚೆನ್ನಾಗಿರ್ತಿತ್ತು. ಮಾತು ಮಾತಿಗೂ ಅವನು ನನ್ನ ಹೇಗೆ ನಡ್ಸ್ಕೋತಿದ್ದಾನೆ ಅಂತ ನಿಮ್ಗೆ ಗೊತ್ತಾ ಅತ್ತೆ? ಏನೋ ನನಗೆ ಜೀವನ ಅನ್ನೋ ಭಿಕ್ಷೆ ಹಾಕಿದ್ದೀನಿ ಅನ್ನೋ ಲೆವೆಲ್ಗೆ ಆಡ್ತಿದ್ದಾನೆ. ಅವತ್ತು ನಾನು ಈ ಮದುವೆ ಇಷ್ಟ ಇಲ್ಲ ಅಂದೆ ತಾನೇ, ಅದನ್ನೇ ಹೇಳಿ ನಿಮ್ಮ ಮಗನಿಗೆ ಬೈ ಚಾನ್ಸ್ ಈ ಮದುವೆ ಆಗಿಲ್ಲ ಅಂದಿದ್ರೆ ನೀವು ನನ್ನ ಮನೆ ಮುಂದೆ ತಂದು ನಿಲ್ಲಿಸ್ತಿದ್ರಿ ಅಲ್ವಾ? ಆಗ ಊರವರು ಏನು ಹೇಳ್ತಿದ್ರು? ಯಾವಳ ಜೊತೆನೂ ಓಡಿ ಹೋಗಿ ಒಂದು ರಾತ್ರಿ ಇದ್ದು ಬಂದು ಆ ಹುಡುಗ ಮೋಸ ಮಾಡ್ದ, ನಾಚಿಕೆ ಇಲ್ಲದೆ ಅಪ್ಪನ ಮುಂದೆ ಬಂದು ನಿಂತಿದ್ದಾಳೆ ಅಂತ. ಆಗ ಅಪ್ಪ ನನ್ನ ಸಾಯಿಸ್ತಿದ್ರು, ನೆಮ್ಮದಿಯಾಗಿ ಸಾಯ್ತಿದ್ದೆ ಅಂತಾಳೆ ಅಮೂಲ್ಯ. ಏನು ಮಾತಾಡ್ತಿದ್ಯಾ? ನನ್ನ ಕಣ್ಣು ಎದುರುಗಡೆ ನಿನ್ನ ಜೀವನ ಹಾಳಾಗ್ತಿದ್ರೆ ಅದನ್ನು ನೋಡಿಕೊಂಡು ನಾನು ಹೇಗೆ ಸುಮ್ಮನೆ ಇರೋದು ಅಂತಾರೆ ಗಿರಿಜಾ. ಇರಬೇಕಾಗಿತ್ತು ಅತ್ತೆ, ಯಾಕಂದರೆ ಇವಾಗ ನಾನು ಸಾಯೋಕ್ಕೂ ಆಗದೆ ಇರೋಕ್ಕೂ ಆಗದೆ ಪರದಾಡ್ತಾ ಇದ್ದೀನಿ. ಎಲ್ಲ ನಿಮ್ಮಿಂದನೇ ಆಗಿದ್ದು. ನೀವು ಮಾಡಿರೋ ಕೆಲಸದಿಂದ ನನಗೆ ಖುಷಿ ಇಲ್ಲ, ಅವನಿಗೂ ಖುಷಿ ಇಲ್ಲ, ನಿಮಗೂ ಖುಷಿ ಇಲ್ಲ. ಪ್ರತಿದಿನ ಸತ್ಯ ಯಾರಿಗೆ ಗೊತ್ತಾಗುತ್ತೋ ಅನ್ನೋ ಭಯದಲ್ಲೇ ಬದುಕೋ ಹಾಗಾಗಿದೆ ಅಂತಾಳೆ ಅಮೂಲ್ಯ. ಹಾಗಲ್ಲ ಅಮ್ಮು ಅಂತಾರೆ ಗಿರಿಜಾ. ಪ್ಲೀಸ್ ಅತ್ತೆ, ಸ್ವಲ್ಪ ಹೊತ್ತು ನನ್ನ ನನ್ನ ಪಾಡಿಗಿರೋದಕ್ಕೆ ಬಿಟ್ಬಿಡಿ ಪ್ಲೀಸ್ ಅಂತ ಕೈ ಮುಗಿತಾಳೆ ಅಮೂಲ್ಯ. ಗಿರಿಜಾ ಅಲ್ಲಿಂದ ಬರ್ತಾರೆ. ಈಚೆ ಮೀನಾ ರೂಮಿಗೆ ಬರ್ತಾಳೆ. ಕೇಶವ ಸುಮ್ಮನೆ ಕೂತಿರ್ತಾನೆ. ಕೇಶವ, ಆಗಿದ್ದಾಯಿತು ಹೋಗಲಿ ಬಿಟ್ಬಿಡು ಅಂತಾಳೆ ಮೀನಾ. ಏನು ಬಿಟ್ಬಿಡೋದು? ಅವ್ರು ನಮ್ಮ ಅಪ್ಪ, ನಮ್ಮ ಅಪ್ಪನೇ ಎದುರುಗಡೆ ನಿಂತು ಮಾತಾಡೋಷ್ಟು ಬೆಳೆದ್ಬಿಟ್ಟೆ ನೀನು, ಕೊಬ್ಬು ಜಾಸ್ತಿ ಆಯಿತು ನಿನಗೆ ಅಂತಾನೆ ಕೇಶವ. ಕೇಶವ, ನಿನ್ನ ಮನಸ್ಸು ಸರಿ ಇಲ್ಲ, ಮಲ್ಕೋ ಹೋಗು, ಬೆಳಿಗ್ಗೆ ಮಾತಾಡೋಣ ಅಂತಾಳೆ ಮೀನಾ. ನನ್ನ ಮನಸ್ಸನ್ನು ಕೆಡಿಸಿರೋದೇ ನೀನು, ಇನ್ನು ನೆಮ್ಮದಿಯಾಗಿ ನೀ ಮಲಗೋದು ಎಲ್ಲಿಂದ ಬಂತು? ನಮ್ಮ ಅಪ್ಪ ನನಗೆ ಬೈಯುವಾಗ ಹೊಡೆಯುವಾಗ ನೀನು ಯಾಕೆ ಮಧ್ಯದಲ್ಲೇ ಬಂದೆ? ನಿನಗೂ ಅದಕ್ಕೂ ಏನು ಸಂಬಂಧ ಅಂತಾನೆ ಕೇಶವ. ಏನು ಸಂಬಂಧ ಅಂತ ಕೇಳ್ತಿದ್ಯಲ್ಲ, ಅವ್ರು ಕೈ ಮಾಡೋಕ್ಕೆ ಬಂದಿದ್ದು ನನ್ನ ಗಂಡನ ಮೇಲೆ ಅಂತಾಳೆ ಮೀನಾ. ನಿನಗೆ ಗಂಡ ಆಗೋಕ್ಕೂ ಮುಂಚೆ ನಾನು ಅವರಿಗೆ ಮಗ ಅಂತಾನೆ ಕೇಶವ. ಇವಾಗ ಮದುವೆ ಆಗಿದೆ ಅಲ್ಲ ಅಂತಾಳೆ ಮೀನಾ. ತಪ್ಪು ಮಾಡಿದ್ಯಾ, ಅದನ್ನು ಸುಮ್ಮನೆ ಒಪ್ಕೋ. ಕಡೇ ಸಲ ಹೇಳ್ತಿದ್ದೀನಿ, ಇನ್ನೊಂದು ಸಲ ನಮ್ಮ ಮನೆಯವ್ರ ವಿಷಯಕ್ಕೆ ಮೂಗು ತೋರಿಸೋದು, ಅಪ್ಪನ ಎದುರು ನಿಂತು ಮಾತಾಡೋದು, ನನ್ನ ಜೊತೆ ಜಗಳ ಆಡೋದು, ಯಾವುದನ್ನೇ ಮಾಡಿದರೂ ಮನೆಯಿಂದ ಹೊರಗೆ ಅಂತ ಕೈ ತೋರಿಸಿ ಕೇಶವ ಮಲ್ಕೋತಾನೆ. ಈಚೆ ಬೆಳಿಗ್ಗೆ ಗಿರಿಜಾ ಮನೆ ಮುಂದೆ ರಂಗೋಲಿ ಹಾಕ್ತಿರ್ತಾರೆ. ಆಗ ಅಮೂಲ್ಯ ಬಂದು, ಗುಡ್ ಮಾರ್ನಿಂಗ್ ಅತ್ತೆ, ನೀವ್ಯಾಕೆ ರಂಗೋಲಿ ಹಾಕೋಕೆ ಬಂದ್ರಿ? ಕೊಡಿ ನಾನು ಹಾಕ್ತೀನಿ, ನೀವು ಒಳಗಡೆ ಬೇರೆ ಕೆಲಸ ನೋಡ್ಕೊಳ್ಳಿ, ಕೊಡಿ ಅತ್ತೆ ಅಂತ ಅಮೂಲ್ಯ ಹೇಳಿದರು. ಗಿರಿಜಾ ಮಾತಾಡಲ್ಲ. ಅತ್ತೆ ನನ್ನ ಮೇಲೆ ಬೇಜಾರಾ? ಸಾರಿ ಅತ್ತೆ, ನಿಮಗೆ ಸುಮ್ಮ ಸುಮ್ಮನೆ ಬೈದ್ಬಿಟ್ಟೆ. ಆ ವಲ್ಲಭ ಎಲ್ಲದಕ್ಕೂ ನನ್ನ ಹತ್ರ ಕೂಗಾಡಿ ಕಿರ್ಚಾಡಿ ನನಗೆ ಇರಿಟೇಟ್ ಮಾಡಿಬಿಟ್ಟ. ಅದೇ ಟೈಮ್ಗೆ ನೀವು ಬಂದ್ರಲ್ಲ, ಅವನ ಮೇಲಿರೋ ಕೋಪನ ನಿಮ್ಮ ಮೇಲೆ ತೋರಿಸ್ಬಿಟ್ಟೆ. ಸಾರಿ ಅತ್ತೆ, ಇನ್ಮೇಲೆ ನಾನು ಆ ಥರ ಎಲ್ಲ ಮಾತಾಡಲ್ಲ ಅತ್ತೆ. ನಿಮಗೆ ಇನ್ನೂ ನನ್ನ ಮೇಲೆ ಕೋಪ ಇದ್ದರೆ ಬೈದ್ಬಿಡಿ, ಎರಡೇಟು ಹೊಡೀರಿ ಅತ್ತೆ, ಈ ಥರ ಮಾತ್ರ ಇರಬೇಡಿ ಅತ್ತೆ, ನನಗೆ ತುಂಬ ಇರಿಟೇಟ್ ಆಗುತ್ತೆ, ಪ್ಲೀಸ್ ಅತ್ತೆ ಅಂತಾಳೆ ಅಮೂಲ್ಯ. ಆದರೆ ಗಿರಿಜಾ ಮಾತಾಡದೆ ಅಲ್ಲಿಂದ ಹೋಗ್ತಾರೆ. ಅತ್ತೆಗೆ ತುಂಬ ಹರ್ಟಾಗಿದೆ, ಈಗ ಏನು ಮಾಡಲಿ? ಅತ್ತೆ ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ, ಆದರೆ ನಾನು ಅವರಿಗೆ ಬೈದೆ, ಛೇ ಅಂತಾಳೆ ಅಮೂಲ್ಯ. ಈಚೆ ಮೀನಾ ಆಫೀಸಿಗೆ ಬರ್ತಾಳೆ. ತುಂಬ ಬೇಜಾರಲ್ಲಿ. ಕೇಶವ ಹೇಳಿದ್ದನ್ನು ನೆನಪು ಮಾಡಿಕೊಂಡು, ಯಾಕೋ ಕೇಶವ ನೀನು ಹಾಗೆಲ್ಲ ಮಾತಾಡಿದೆ, ಮಾತು ಮಾತಿಗೂ ನಿನ್ನ ಮನೆ ನಿನ್ನ ಕುಟುಂಬ ಅಂತ ಹೇಳಿಬಿಟ್ಟಿಯಲ್ಲ, ಹಾಗಾದರೆ ನಿನ್ನ ಮನೆ ನನ್ನ ಮನೆ ಅಲ್ವಾ? ನಾನು ನಿನ್ನ ಕುಟುಂಬಕ್ಕೆ ಸೇರಿದವಳಲ್ವಾ ಕೇಶವ? ಭಾವಂಗೆ ನಾನು ಹೆಣ್ಣು ಹುಡುಕಿದ್ದೇ ತಪ್ಪಾಯ್ತಾ? ನನಗೆ ತುಂಬ ನೋವಾಗ್ತಿದೆ ಕೇಶವ ಅಂತಾಳೆ. ನಂತರ ಕೆಲಸ ಮಾಡ್ತಾ ಕೇಶವಂಗೆ ಕಾಲ್ ಮಾಡಲಾ ಅಂತ ಫೋನ್ ತಗೋತಾ ವಾಪಸ್ ಇಡ್ತಾಳೆ. ಆಗ ಸುರೇಖ ಬಂದು, ಹಾಯ್ ಮೀನಾ, ಅದು ನನ್ನ ಮಾತು ಅಂತ ಹೇಳುವಾಗಲೇ ಮೀನಾ ಸಿಟ್ಟಿಂದ ಅಲ್ಲಿಂದ ಎದ್ದೋಗ್ತಾಳೆ. ಈಚೆ ಕೇಶವ ಮನೇಲಿ ಅಮ್ಮ ಅಮ್ಮ ಅಂತ ಕರೀತಾ ಅವಳೆಲ್ಲಿ ಅಂತಾನೆ. ಅವಳು ಅಂದರೆ ಅಂತಾರೆ ಗಿರಿಜಾ. ಮೀನಾ ಬೆಳಿಗ್ಗೆಯಿಂದ ಎಲ್ಲೂ ಕಾಣ್ತಾನೇ ಇಲ್ಲ, ನೀನೇನಾದರೂ ನೋಡ್ದ ಅಮ್ಮ ಅಂತಾನೆ ಕೇಶವ. ಚೆನ್ನಾಗಿದೆ ಕಣೋ, ಅವಳನ್ನು ಬೈದಿದ್ದು ನೀನು, ಈಗ ನನ್ನ ಹತ್ರ ಬಂದು ಅಮ್ಮ ನನ್ನ ಹೆಂಡ್ತಿ ನೋಡಿದ್ಯಾ ಅಂದರೆ ನನಗೇನು ಗೊತ್ತಿರುತ್ತೆ, ನಿನ್ನ ಹೆಂಡತಿ ಬಗ್ಗೆ ನಿನಗೆ ಗೊತ್ತಿರಬೇಕು ಅಂತಾರೆ ಗಿರಿಜಾ. ನಾನು ಈಗ ಏನಂದೆ ಅಂತ ಹೀಗೆ ಹೇಳ್ತಿದ್ಯಾ ಅಂತಾನೆ ಕೇಶವ. ಹೌದಪ್ಪ, ಈ ಮನೇಲಿ ನಾನೊಬ್ಬಳು ಇದ್ದೀನಲ್ಲ, ನೀವು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಳ್ಳೋಕೆ. ಹೇಳಿಯಪ್ಪ ಹೇಳಿ, ಈ ಮನೇಲಿ ಯಾರ ಜೀವಕ್ಕೆ ಒಳ್ಳೇದು ಮಾಡೋಕ್ಕೆ ಹೋಗಬಾರ್ದು, ಅವ್ರ ಜೀವನಕ್ಕೆ ಅವರೇ ಒಳ್ಳೇದು ಮಾಡ್ಕೋಬೇಕು. ಅದಕ್ಕೆ ಮಧ್ಯೆ ನಾನೇನಾದರೂ ಹೋದರೆ ನಾವೇ ಕೆಟ್ಟವರಾಗ್ತೀಪ್ಪ ಅಂತಾರೆ ಗಿರಿಜಾ. ಯಾಕೆ ಏನೇನೋ ಹೇಳ್ತಿದ್ಯಾ, ನಾನು ಕೇಳಿದ್ದು ಮೀನಾ ಎಲ್ಲಿ ಅಂತ ಗೊತ್ತಿದ್ದರೆ ಹೇಳು, ಅದಕ್ಕೆ ಹೀಗೆಲ್ಲ ಆಡ್ತಿದ್ಯಾ ಅಂತಾನೆ ಕೇಶವ. ನೋಡಿದ್ಯಾ ಹೆತ್ತಮ್ಮನ ಮೇಲೆ ಹೇಗೆ ಮಾತಾಡ್ತಿದ್ಯಾ ಅಂತ, ಅದಕ್ಕೆ ನಮ್ಮ ಯಜಮಾನ್ರು ಹೇಳಿದ್ದು ಮಕ್ಕಳನ್ನು ಜಾಸ್ತಿ ಮುದ್ದು ಮಾಡಬೇಡ ಅಂತ ಅಂತಾರೆ ಗಿರಿಜಾ. ಇವಾಗ ಮೀನಾ ಎಲ್ಲಿದ್ದಾಳೆ ಅಂತ ಹೇಳು ಅಂತಾನೆ ಕೇಶವ. ನಿನ್ನ ಹೆಂಡತಿ ಎಲ್ಲಿದ್ದಾಳೆ ಅಂತ ನೀನು ನೋಡ್ಕೊ ಹೋಗು ಅಂತ ಗಿರಿಜಾ ಹೋಗ್ತಾರೆ. ಮೀನಾ ಎಲ್ಲಿ ಹೋದ್ಲು, ಒಂದು ಕಾಲ್ ಮಾಡಲಾ? ಬೇಡ, ಅಷ್ಟೆಲ್ಲ ಜಗಳ ಮಾಡಿದರು ಒಂದು ಸಾರಿ ಕೇಳದೆ ಹೋಗಿದ್ದಾಳೆ, ಎಷ್ಟು ಕೊಬ್ಬಿರಬೇಡ, ಬೇಕಿದ್ರೆ ಅವಳೇ ಮಾಡ್ತಾಳೆ ಅಂತಾನೆ ಕೇಶವ. ಅಲ್ಲೇ ಈಚೆ ಮಾಧವ ಕೂತ್ಕೊಂಡು ಆಫೀಸ್ ಕೆಲಸ ಮಾಡ್ತಿರ್ತಾನೆ. ಆಗ ಕೇಶವ ಬಂದು, ಅಣ್ಣ ಏನಣ್ಣ ಇಷ್ಟು ಟೆನ್ಷನಲ್ಲಿ ಕೆಲಸ ಮಾಡ್ತಿದ್ಯಾ, ಆಫೀಸಲ್ಲೂ ಕೆಲಸ ಮಾಡ್ತೀಯಾ, ಮನೆಗೆ ಬಂದು ಕೆಲಸ ಮಾಡ್ತೀಯಾ, ರೆಸ್ಟ್ ಇಲ್ವಾ ನಿನಗೆ ಅಂತಾನೆ. ಅರ್ಜೆಂಟ್ ಇದೆ, ಏನು ಮಾಡೋದು, ಒಂದು ಸಲ ಕಮಿಟ್ ಆದಮೇಲೆ ಮಾಡಲೇಬೇಕಲ್ವಾ ಅಂತಾನೆ ಮಾಧವ. ಎಷ್ಟೇ ಅರ್ಜೆಂಟ್ ಇದ್ದರೂ ನಿನ್ನ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಲ್ವಾ, ಆರೋಗ್ಯ ಇಲ್ಲದೆ ಹೇಗೆ ಕೆಲಸ ಮಾಡೋಕ್ಕಾಗುತ್ತೆ ಅಂತಾನೆ ಕೇಶವ. ಆಗ ಸುಂದರ ಬಂದು, ಕರೆಕ್ಟ್ ಕೇಶವ, ನಿನ್ನೆ ರಾತ್ರಿ ನಾನು ಇದೇ ಮಾತು ಹೇಳಿದಾಗ ಈ ಮನೆ ಹೆಂಗಸ್ರ ಕೆಲಸ ತಲೆಬಿಸಿ ಮುಂದೆ ನಂದೇನು ಅಂತಂದ. ಮನೆ ಸೊಸೆ ಆದವಳು ಮನೇಲೂ ಕೆಲಸ ಮಾಡಬೇಕು, ಹೊರಗಡೆನೂ ಕೆಲಸ ಮಾಡಬೇಕು ಅಂತ ಮಾವನ ಸೇವೆ, ಗಂಡನ ಸೇವೆ, ಮನೆಗೆ ಬಂದಿರೋರನ್ನು ನೋಡ್ಕೊಳ್ಳೋದು ಎಲ್ಲನೂ ಮಾಡ್ತಾಳೆ. ಇಷ್ಟಾದರೂ ಗಂಡ ಅವಳನ್ನು ವಿಚಾರಿಸಲ್ಲ. ಮಾವ ಇಷ್ಟೆಲ್ಲ ಇರುವಾಗ ನಾವು ಗಂಡಸರು ಮಾಡೋ ಕೆಲಸ ದೊಡ್ಡದ ಅಂದ್ಬಿಡೋದ ಇವನು? ಇವನು ಹೇಳೋದು ನಿಜ ಅನ್ನಿಸ್ತು ಕೇಶವ. ಒಂದು ಹೆಣ್ಣು ಮದುವೆ ಆದಮೇಲೆ ತವ್ರ ಮನೆ ಬಿಟ್ಟು ಬೇರೆ ಯಾರ್ದೋ ಮನೆಗೆ ಬರ್ತಾಳೆ, ಅಲ್ಲಿ ಯಾರ ಪರಿಚಯನೂ ಇರಲ್ಲ. ಆದರೂ ಗಂಡನಿಗೋಸ್ಕರ ಎಲ್ಲರ ಜೊತೆ ಬೆರೆತು ಕುಟುಂಬನ ಸಂಸಾರನ ತೂಗಿಸ್ಕೊಂಡು ಹೋಗ್ತಾಳೆ. ಅವಳು ಅಷ್ಟೆಲ್ಲ ನಮಗೋಸ್ಕರ ಮಾಡುವಾಗ ನಾವು ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಆಗಲೇ ಗಂಡನ ಸ್ಥಾನಕ್ಕೆ ಒಂದು ಅರ್ಥ ಸಿಗೋದು ಅಲ್ವಾ ಕೇಶವ ಅಂತಾನೆ ಸುಂದರ. ನಾನು ಮಾಧವಂಗೆ ಏನೋ ಹೇಳೋಕೆ ಬಂದರೆ ನೀನೇನೋ ಹೇಳ್ತಿದ್ಯಾ, ಈ ಮಾತನ್ನೆಲ್ಲ ನೀನು ನನಗೆ ಹೇಳಿದ್ದು ಅಂತ ಚೆನ್ನಾಗಿ ಗೊತ್ತು. ಸರಿ ಯಾವುದು ಸರಿ ತಪ್ಪು ಯಾವುದು ಅಂತ ನನಗೆ ಗೊತ್ತು ಅಂತ ಕೇಶವ ಹೋಗ್ತಾನೆ. ಮಾವ ನನಗೆ ಇನ್ನೂ ಗಿಲ್ಟ್ ಹೆಚ್ಚಾಗ್ತಿದೆ ಮಾವ. ಅಪ್ಪ ಅಮ್ಮ ಎಷ್ಟು ದಿನ ನನ್ನ ಮದುವೆ ವಿಚಾರಕ್ಕೆ ನೊಂದ್ಕೊಳ್ಳೋದನ್ನು ನೋಡಿ ಬೇಜಾರಾಗ್ತಿತ್ತು. ಈಗ ನನ್ನ ಮದುವೆ ವಿಚಾರಕ್ಕೆ ಇವರಿಬ್ಬರು ಕಿತ್ತಾಡ್ತಿದ್ದಾರೆ ಅನ್ನೋ ಹೊಸ ಬೇಜಾರು ಆ್ಯಡ್ ಆಗಿದೆ ಅಂತಾನೆ ಮಾಧವ. ಈಚೆ ವಲ್ಲಭ ಗಾಡೀಲಿ ಅಮೂಲ್ಯನ ಕೂರಿಸ್ಕೊಂಡು ಕಾಲೇಜಿಗೆ ಬರ್ತಿರ್ತಾನೆ. ಒಂದು ಕಡೆ ನಿಲ್ಲಿಸಿ, ಏನು ಕೂತಿದ್ಯಾ, ನಿನ್ನ ಸ್ಟಾಪ್ ಬಂತು ಇಳ್ಕೊ ಅಂತಾನೆ ವಲ್ಲಭ. ಅಮೂಲ್ಯ ಇಳ್ಕೊತಾಳೆ. ನೋಡು, ನಿನ್ನ ಕ್ಲಾಸ್ ಮುಗಿದ ತಕ್ಷಣ ಇಲ್ಲಿ ಬಂದು ಆನ್ ಟೈಮ್ ಇರಬೇಕು, ನಿನಗೋಸ್ಕರ ವೇಟ್ ಮಾಡ್ಕೊಂಡಿರೋಕ್ಕೆ ನಾನೇನು ಬಕ್ರ ಅಲ್ಲ, ಫ್ರೆಂಡ್ಸ್ ಜೊತೆ ಹರಟೆ ಹೊಡ್ಕೊಂಡು ಅಲ್ಲೇ ಇರಬೇಡ ಅಂತಾನೆ ವಲ್ಲಭ. ನಾನೇ ಬಂದು ಕಾಯ್ತಿರೋದು, ನೀನೇ ಲೇಟಾಗಿ ಬರೋದು ಅಂತಾಳೆ ಅಮೂಲ್ಯ. ಆಗ ವಲ್ಲಭನ ಫ್ರೆಂಡ್ಸ್ ಬಂದು ಶಾಕ್ನಿಂದ ಇಬ್ಬರನ್ನು ನೋಡ್ತಾರೆ. ಅಲ್ಲ ಮಗ, ಏನಿದು, ಕಾಲೇಜಲ್ಲಿ ಇಬ್ಬರು ಬಾಯಿ ಹರಿದೋಗೋ ಹಾಗೆ ಜಗಳ ಆಡ್ತಾರಲ್ಲ, ಇಲ್ಲಿ ನೋಡಿದರೆ ಮಾತಾಡ್ಕೊಂಡು ನಿಂತಿದ್ಯಲ್ಲೋ, ಏನೋ ನಡೀತಿದೆ ಅಂತಾರೆ. ಏನಿಲ್ಲ ಕಣೋ, ಕಾಲೇಜಲ್ಲಿ ನನಗೆ ತುಂಬ ಟಾರ್ಚರ್ ಕೊಡ್ತಾಳಲ್ಲ, ಅದಕ್ಕೆ ರಾತ್ರಿ ನಿದ್ರೆ ಬರಲ್ಲ, ಕ್ಷಮಿಸ್ಬಿಡು ಅಂತ ಬಂದಿದ್ಲು, ಅದಕ್ಕೆ ಚಾನ್ಸೇ ಇಲ್ಲ ಅಂತ ರೈಟ್ ಹೇಳು ಅಂತಿದ್ದೆ ಅಂತಾನೆ ವಲ್ಲಭ. ನಾನು ನಿನಗೆ ಸಾರಿ ಕೇಳೋದ? ಹಲೋ ಮಿಸ್ಟರ್ ಕಾಡ್ಪಾಪ, ನಾನ್ಯಾಕೆ ನಿನ್ಗೆ ಸಾರಿ ಕೇಳಬೇಕು, ಬಂದುಬಿಟ್ಟ ಬುರುಡೆ ಬಿಟ್ಕೊಂಡು ಅಂತಾಳೆ ಅಮೂಲ್ಯ. ನಿಮ್ಮ ಅಪ್ಪಂದು ಬರೀ ಸೂಪರ್ ಮಾರ್ಕೆಟಾ ಅಥವಾ ಹೋಟ್ಲ್ ಬಿಸ್ನೆಸ್ಸು ಏನಾದರೂ ಇಟ್ಟಿದ್ದಾರಾ? ಎಷ್ಟು ಚೆನ್ನಾಗಿ ದೋಸೆ ಮುಕ್ತಿಯಾ ಹ್ಯಾಟ್ರಿ ಬಚ್ಚನ್ ಇವಳು ಕಣೋ ನನಗೆ ಸಾರಿ ಕೇಳಿದ್ದು, ನಂಬ್ರೋ ಅಂತಾನೆ ವಲ್ಲಭ. ಇವ್ರ ಹತ್ರ ಸಾರಿ ಕೇಳೋ ಕರ್ಮ ನನಗಿಲ್ಲ ಅಂತಾಳೆ ಅಮೂಲ್ಯ. ಹೀಗೆ ಇಬ್ಬರು ಜಗಳ ಮಾಡ್ಕೊಳ್ಳೋವಾಗ ನಿಲ್ಲಿಸೋ ಸಾಕು, ಅವಳು ಸಾರಿ ಕೇಳ್ತಿದ್ಲು ಅಂತ ನೀನು ಸಾರಿ ಕೇಳಲಿಲ್ಲ ಅಂತ ಅವಳು, ಹಾಗಿದ್ರೆ ಇಬ್ಬರು ಏನೋ ಮಾಡ್ತಿದ್ರಿ ಅಂತಾನೆ ಹ್ಯಾಟ್ರಿ. ನೀನು ನನ್ನ ಫ್ರೆಂಡಾ ಅವಳ ಫ್ರೆಂಡಾ, ನನ್ನ ಮಾತು ನಂಬು ಅಂತಾನೆ ವಲ್ಲಭ. ಮತ್ತೆ ಇಬ್ಬರು ಜಗಳ ಮಾಡಿಕೊಂಡು ವಲ್ಲಭ ಅಲ್ಲಿಂದ ಗಾಡಿ ಬಿಟ್ಕೊಂಡು ಹೋಗ್ತಾನೆ. ಅಮೂಲ್ಯನೂ ಹೋಗ್ತಾಳೆ. ಇವರಿಬ್ಬರ ಮಧ್ಯೆ ಏನೋ ನಡೀತಿದೆ, ಇಬ್ಬರ ಮೇಲೆ ಎರಡು ಕಣ್ಣು ಇಟ್ಟಿರಬೇಕು ಅಂತ ವಲ್ಲಭ ಫ್ರೆಂಡ್ಸ್ ಹೋಗ್ತಾರೆ. ಈಚೆ ಅಂಗಡಿಯಲ್ಲಿ ಒಬ್ಬರು ಸಾಮಾನನ್ನು ಕೇಳ್ತಾರೆ. ಆಗ ಕೇಶವಂಗೆ ಕಾಲ್ ಬರುತ್ತೆ. ಮೀನಾ ಅಂದ್ಕೊಂಡು ಖುಷಿಯಿಂದ ಹಲೋ ಅಂದರೆ ಕಾರ್ಡ್ ಬೇಕಾ ಅಂತ ಕೇಳ್ತಾರೆ. ಸಿಟ್ಟಿಂದ ಬೈತಾನೆ ಕೇಶವ. ನಂದನ್ ಅವನ ಮುಖನೇ ನೋಡ್ತಾರೆ. ಮನೇಲಿ ಸೋಫಾ ಮೇಲೆ ಕೇಶವ ಯೋಚನೆ ಮಾಡ್ತಾ ಕೂತಿರುವಾಗ ನಂದನ್ ಬಂದು ಪ್ರೀತಿಯಿಂದ ಅವನ ಹೆಗಲ ಮೇಲೆ ಕೈ ಇಡ್ತಾರೆ. ಅಪ್ಪ ಅಂತಾನೆ ಕೇಶವ, ನೀನೇನೋ ಹೆಂಡ್ತಿನ ಬೈದ್ಬಿಟ್ಟೆ, ಈಗ ಹೇಗೆ ಮನವೊಲಿಸೋದು ಅಂತ ಯೋಚನೆ ಮಾಡ್ತಾ ಕೂತಿದ್ಯಾ? ಪ್ರಪಂಚದ ಮೂಲೆ ಮೂಲೆಯಲ್ಲಿ ನಾನು ನಿಮ್ಮ ಅಮ್ಮ ಹುಡುಕಿದ್ರು ನೀನು ಮದುವೆಯಾಗಿ ಬಂದಿದೆಯಲ್ಲ, ಆ ಥರದ ಹುಡುಗಿ ಮೀನಾ ನಮಗೆ ಸಿಗ್ತಾ ಇರಲಿಲ್ಲ ಕಣೋ ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.